ಪೈತ್ನಿ ನೋಡಿ ಬರೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇವಿ. ಇವತ್ತು ನಾವು ಹುಬ್ಬಳ್ಳಿಗೆ ನವಲ್ಗುಂದ ಟು ಹುಬ್ಬಳ್ಳಿ ಸ್ಕೂಟಿ ಮೇಲೆ ಬಂದೇವಿ, ಟ್ರೈ ಮಾಡೋನು ಅಂತ ಹೇಳಿ. ಈಗ ಬರ್ರಿ, ಎಲ್ಲೆಲ್ಲಿ ಹೋಗ್ತೀನಿ ಏನೇನ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಈಗ ಜಸ್ಟ್ ಯಾಕಂದ್ರೆ ನವಲ್ಗುಂದಿಂದ ಬರ್ಬೇಕಾದ್ರೆ ಒಂದು ಸ್ವಲ್ಪ ಜಲ್ದಿನ ಮುಟ್ಬೇಕಾಗಿತ್ತು, ಸೊ ಅದಕ್ಕೆ ತೊಗೊಳಕ್ಕಾಗಿಲ್ಲ. ಇಲ್ಲಿ ಎಂಟ್ರೆನ್ಸಿಗೆ ತೊಗೋತೀನಿ ಈಗ ಒಂದು ಸ್ವಲ್ಪ. ಆಮೇಲೆ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಬ್ಲಿಂಕ್ಸ್ ಹಾಕ್ತೀನಿ. ಈಗ ಜಸ್ಟ್ ಎಂಟ್ರ್ ಆಗಿ ಹುಬ್ಳಿಗೆ. ನೋಡ್ರಿ, ಈಗ ಸೇಲಿಗೆ ಬಂದ್ವಿ ಗಂಗಾವತಿ ಅಂಗಡಿಗೆ ಫೈನಲಿ. ಬಾ, ಹಾ ಬರ್ರಿ, ಬಾ ಬಾ. ಸೇಲ್ ನಡೆಯತೈತಂತ ಡೆಕೋರೇಷನ್ ಮಾಡ್ಯಾರ. ಲಾಸ್ಟ್ ವರ್ಷದ್ದು ಬ್ಲಾಗ್ ಮಾಡಿದ್ದೆ ರೀ, ಈ ವರ್ಷದ್ದು ಬ್ಲಾಗ್ ಮಾಡತ್ತೀನಿ ನೋಡ್ರಿ. ಎಷ್ಟು ರಶ್ ಇತ್ತು ಅಂತಂದ್ರೆ ಬುಧವಾರ ಮತ್ತು ಬುಧವಾರ ಹುಬ್ಬಳ್ಳಿ ಬಂದಿರ್ತೈತಿ, ಆದರೂ ಅಷ್ಟು ಆ ನಮೂನಿ ರಶ್ ಇತ್ತು. ಭಾಳ ಅಂದ್ರೆ ಭಾಳ ರಶ್ ಇತ್ತು. ಅದ್ರ ಕಲೆಕ್ಷನ್ ಅಂತೂ ಭಾರಿ ಮಸ್ತ್ ಇದ್ದು ನೋಡ್ರಿ. ಏನು ತೊಗೊಂತೀರಿ ಏನು ಬಿಡ್ತೀರಿ ಸೀರೆ ಮಾತ್ರ. ಯಾಕಂದ್ರೆ ಈಗ ಆಷಾಢ ಸೇಲ್ನ್ಯಾಗ ತೊಗೋಬೇಕು, ಬಟ್ ನಾವು ಮೈಸೂರು ಸಿಲ್ಕ್ ತೊಗೊಳ್ಳೋನು ಅಂತ ಹೇಳಿ ಮೈಸೂರು ಸಿಲ್ಕ್ ಕಡೆ ಬಂದೇವಿ. ಅಂದ್ರೆ ನಮ್ಮ ತಂಗಿ ಮೈಸೂರು ಸಿಲ್ಕ್ ನೋಡುನು ಹೆಂಗೈತಿ ರೇಟ್ ಅಂತ ಹೇಳಿ. ಮೈಸೂರು ಸಿಲ್ಕು ಡಿಸ್ಕೌಂಟ್ ಇತ್ತು ರೀ. 14,000 ಇದ್ದಿದ್ದು 7,000 9,000 ಹಿಂಗಿತ್ತು. ಚೀಪ್ ಆ್ಯಂಡ್ ಬೆಸ್ಟ್ ಮಸ್ತ್. ಅಂದ್ರೆ ಚೀಪ್ ಅನ್ನೋದಕ್ಕಿಂತ ಮೈಸೂರು ಸಿಲ್ಕ್ ಕಾಸ್ಟ್ಲಿನ, ಆದ್ರೆ ಡಿಸ್ಕೌಂಟ್ ಆಗಿತ್ತು.
ಇದರ ಫೋಟೋದಾಗ ಬರೀ ಬರೋದು. ಬ್ಲೌಸ್ ಪ್ಲೇನ್ ಐತಲ್ಲ ಇದು? ಪ್ಲೇನ್ ಏನಾರ ವರ್ಕ್ ಮಾಡಿಸ್.
ನೋಡ್ರಿ, ಮೈಸೂರು ಸಿಲ್ಕ್ ಸಾಕಾತ ನೋಡಿ. ಮೈಸೂರು ಸಿಲ್ಕ್ ಒಂದು ಸೆಲೆಕ್ಟ್ ಮಾಡಿ ಬಂದೀವಿ. ಈಗ ಪೋಚಂಪಲ್ಲಿ ಒಳಗೆ ಇಲ್ಲ ಅಂದ್ರೆ ಬೇರೆ ಯಾವ್ದಾರ ನೋಡೋಣಂತೆ. ರೋಲ್ ಸ್ಯಾರಿ ಒಳಗೆ ನೋಡಾತೀವ್ರಿ. ಇದು ಹ್ಯಾಂಡ್ ಮೇಡ್. ಸೊ ಮಸ್ತ್. ಆಲ್ರೆಡಿ ಒಂದು ಮಮ್ಮಿದ ಕಲೆಕ್ಷನ್ ಇತ್ತು ಯೆಲ್ಲೋ ಕಲರ್, ಅದ್ರೊಳಗೆ ನಾ ಬೇರೆ ಥರ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೀವಿ. ಒಂದು ಬ್ಲ್ಯಾಕ್ ಕಲರ್, ಒಂದು ಇದು ನೋಡ್ರಿ, ಈಗ ನಾ ಹಾಕೊಂಡು ವೇರ್ ಮಾಡಿ ನೋಡಾತೇನಲ್ಲ, ಸೊ ಇದನ್ನೊಂದು ಸೆಲೆಕ್ಟ್ ಮಾಡಿದ್ವಿ. ಅವೆರಡು ತೊಗೊಂಡೇವಿ. ಆಮೇಲೆ ಮೈಸೂರು ಸಿಲ್ಕ್ ಒಳಗೆ ಯಾವ್ದು ತೊಗೊಂಡೇವಿ ಅಂತ ಹೇಳಿ ಕಮೆಂಟ್ ಮಾಡಿರಿ, ನೋಡೋಣ ಯಾವ ಕಲರ್ ತೊಗೊಂಡ್ವಿ ನಾವು ಅಂತ ಹೇಳಿ. ನೋಡ್ರಿ, ಮತ್ತು ನೋಡೂನು ಇಳಕಲ್ ಸ್ಯಾರಿ ಒಳಗೆ ಒಂದು ಪ್ಯೂರ್ ಇಳಕಲ್ ಸ್ಯಾರಿ ತೊಗೊಳ್ಳೋಣ ಅಂತ ಹೇಳಿ ಭಾಳ ಆಸೆ ಐತೆ ನಂದು. ಸೊ ಅದಕ್ಕೆ ಇಳಕಲ್ ಸ್ಯಾರಿ ನೋಡೋಣ ಅಂತ ಹೇಳಿ ನೋಡಾತ್ತಾರ. ಭಾಳ ಥರ ಸ್ಯಾರೀಸ್ ಅದಾವ್ರಿ ಗಂಗಾವತಿ ಒಳಗೆ. ಕಲೆಕ್ಷನ್ನು ಹಂಗೆ ಇಟ್ಟಾರ, ಡಿಸ್ಕೌಂಟ್ ಅಂತ ಏನು ಹೇಳಿ ಹಳೆ ಹಳೆವೇನು ಇಟ್ಟಿಲ್ಲ, ಎಲ್ಲ ಚಲೋ ಚಲೋವನ್ನ ಇಟ್ಟಾರ. ಇವು ಈ ಕಡೆ ಇನ್ನೊಂದು ಅಂಗಡಿಗೆ ಬಂದ್ವಿ ರೀ ಗಂಗಾವತಿ. ಇವೆರಡದ್ರೊಳಗೂ ಭಾಳ ಇಷ್ಟ ಆಗಿತ್ತು ನಂಗೆ. ಎಷ್ಟು ಇರ್ಬೋದು ಹೇಳ್ರಿ ಪ್ರೈಸ್? ಬರೀ 800 ರೂಪಾಯಿ ಅವಕ್ಕೆ. ಆರಾಮ್ಸೆ ರೀ, ಟೀಚರ್ಸ್ ಆ ಥರ ಇದ್ರೆ ವೇರ್ ಮಾಡ್ಬೋದು ನೋಡ್ರಿ. ಈಗ ಡಿಸ್ಕೌಂಟ್ನ್ಯಾಗರ ನೀವು ಒಂದಿಷ್ಟು ಸಾರಿ ತೊಗೋಬೋದು. ಯಾಕಂದ್ರೆ ಡೈಲಿ ಉಡೋರ್ಗಾದ್ರೆ ಚಲೋ ಅನಿಸ್ತೈತಿ. ನಾವೇನು ಡೈಲಿ ಉಡಂಗಿಲ್ಲ, ಫಂಕ್ಷನ್ಸ್ ಇದ್ದಾಗ ಮಾತ್ರ.
ಈಗ ಅಲ್ಲೇ ಮೈಸೂರು ಸಿಲ್ಕ್ ತೊಗೊಂಡ್ವಿ. ಮೈಸೂರು ಸಿಲ್ಕ್ ಇನ್ನೂ ಸ್ವಲ್ಪ ಶಾಪಿಂಗ್ ಮಾಡೋನು, ಅಡ್ಡಾಡೋನು ಅಂತ ಹೇಳಿ ಅನ್ಕೊಳತ್ತೀವಿ. ಸೊ ಅದಕ್ಕೆ ಒಂದು ಸ್ವಲ್ಪ ತಲೆ ಸಾಕತ್ತ, ಯಾಕೆ ಒಂದು ಸ್ವಲ್ಪ ಗಾಳಿ ಬಂದಿದ್ದಕ್ಕೆ ಏನಾಯ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ತಿಂದ್ಗಿಂದ ಮತ್ತೆ ವಾಪಸ್ ಶಾಪಿಂಗ್ ಹೋಗೋಣ.
ಈಗ ಲಂಚ್ ಎಲ್ಲ ಮುಗಿಸ್ಕೊಂಡು ಈಗ ಪ್ರೀತಿ ಸಿಲ್ಕಿಗೆ ಬಂದೇವು ನೋಡ್ರಿ. ಪ್ರೀತಿ ಸಿಲ್ಕಿಗೆ ಬಂದ್ರೂ ಮೈಸೂರು ಸಿಲ್ಕ್ ಇಲ್ಲಿ ರೇಟ್ ಎಷ್ಟು ಅದಾವು, ಏನು ಕಲೆಕ್ಷನ್ ಅದಾವು ಅಂತ ನೋಡಿದ್ವಿ. ಬಟ್ ಅಷ್ಟೇನು ಕಲೆಕ್ಷನ್ ಇರಲಿಲ್ಲ ರೀ, ಅವು ಹಳೆ ಓಲ್ಡ್ ಮಾಡಲ್ ಇದ್ವು.
ಗಂಗಾವತಿ ಮುಗೀತ್ರಿ, ಪ್ರೀತಿ ಸಿಲ್ಕ್ ಹೋಗಿ ಬಂದ್ವಿ. ಮತ್ತು ಎಲ್ಲ ಫುಲ್ ಇಲ್ಲೆಲ್ಲ ಅಡ್ಡಾಡಿ ಬಂದ್ವಿ. ಈಗ ಜುಡಿಯೋ ಯು ಮಾಲಿಗೆ ಹೋಗುನು.
ನೋಡ್ರಿ, ಈಗ ನನ್ನ ಫೇವ್ರೇಟ್ ತಾಳೆ ಹಣ್ಣು ತಿನ್ನತ್ತೀವಿ. ಅಂದ್ರೆ ಇಂಗ್ಲೀಷ್ ಒಳಗೆ ಐಸ್ ಆ್ಯಪಲ್ ಅಂತೀವಿ. ಇದ್ರದ್ದು ಏನೇನು ಬೆನಿಫಿಟ್ಸ್ ಅಂತಂದ್ರೆ ಎನರ್ಜಿ ಬೂಸ್ಟ್ ಮಾಡ್ತೈತಿ, ಹಂಗೆ ಡಿಹೈಡ್ರೇಷನ್ ಇಡ್ತೈತಿ ಬಾಡಿನ, ವೇಟ್ ಲಾಸ್ ಮತ್ತು ಹೇರ್ ಮತ್ತು ಸ್ಕಿನ್ ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ತೈತಿ. ರಿಚ್ ಇನ್ ನ್ಯೂಟ್ರಿಷನ್ನು ರೀ, ಭಾಳ ಬೆನಿಫಿಟ್ಸ್ ಅದಾವ ಇದು ಹಣ್ಣಿಂದು.
ನೋಡ್ರಿ, ಯು ಮಾಲಿಗೆ ಬಂದ್ವಿ. ಈಗ ಮ್ಯಾಕ್ಸಿಗೆ ಹೋಗುನು, ಆಮೇಲೆ ಟ್ರೆಂಡ್ಸ್, ಜುಡಿಯೋ ಅದೆಲ್ಲ ಹೋಗುನು ಅಂತ ಹೇಳಿ ಹಂಗೆ ಒಂದು ಸ್ವಲ್ಪ ಗ್ಲಿಮ್ಸ್ ಎಲ್ಲ ತೊಗೊಳ್ತೀನಿ, ತೋರಿಸ್ತೇನೆ ನಿಮ್ಗೆ ಏನೇನು ತೊಗೊಳ್ತೀನಿ ಏನು ಅಂತ ಹೇಳಿ. ಬರ್ರಿ, ಮ್ಯಾಕ್ಸ್ನಾಗ ಏನೋ ತೊಗೊಳ್ಳೋಣ ಅಂತ ಹೇಳಿ ನೋಡಾತೀವಿ.
ಎಲ್ಲ ಸೇಲ್ ನಡೆಯತ್ತೈತೆ ನೋಡ್ರಿ ಈಗ. ವಾ, ಇದಿಷ್ಟು ಮಸ್ತ್ ಐತೆ ನೋಡ್ರಿ, ಎಷ್ಟು white and flower hand work ಮಾಡಿದ್ದು, ಭಾರಿ ಮಸ್ತ್ ಐತಿ. ಇದು ನೋಡ್ರಿ ಪಿಂಕ್. ವಾ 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 ವಾ, ಏನು ಕಲೆಕ್ಷನ್ ಅದಾವ್ರಿ, ಭಾರಿ ಮಸ್ತ್. ಒನ್ ಪೀಸ್ ಅಂದ್ರು ಬೀಚ್ ಗೀಚಿಗೆ ಹೋಗ್ಬೇಕಾದ್ರಂತರೂ ಆರಾಮ್ಸೆ ಶಾಪಿಂಗ್ ಮಾಡ್ಬೋದು ನೋಡ್ರಿ. ಇದು ಎಷ್ಟು ಮಸ್ತ್ ಐತೆ ನೋಡ್ರಿ. ವಾವ್, ಪ್ರೈಸು ಏನು ಹಂಗೇನಿಲ್ರಿ, ರೀಸನೇಬಲ್ ಐತಿ. ಎಲ್ಲ 1000 ಒಳಗೆ ಅದಾವ. ಕ್ರಾಪ್ ಟಾಪು ಮಸ್ತ್ ಅದ ನೋಡ್ರಿ, 500. ಕ್ವಾಲಿಟಿ ಮಸ್ತ್ ಅದಾವು. ಎಲ್ಲ one piece, one piece, one pretty pretty one piece. ಈಗ ನೋಡ್ರಿ ಜುಡಿಯೋಕೆ ಬಂದ್ವಿ ಮ್ಯಾಕ್ಸಿಂದ, ಯಾಕಂದ್ರೆ ಅಲ್ಲಷ್ಟು ಇಷ್ಟ ಆಗಲಿಲ್ಲ. ಸೊ ಇಲ್ಲೇನ ಏನಾರು ತೊಗೊಳ್ಳೋನು ಅಂತ ಹೇಳಿ ತೊಗೊಳಕ್ಕೆ ನೋಡಾತೀವಿ. ಕಲೆಕ್ಷನ್ ಮಾತ್ರ ಚಲೋ ಚಲೋ ಬಂದಾವ, ತೋರಿಸ್ ನೋಡ್ರಿ ಎಷ್ಟು ಮಸ್ತ್ ಕಲೆಕ್ಷನ್ಸ್. ಒನ್ ಪೀಸ್ ಮಾತ್ರ ಗಿಚ್ಚದ ನೋಡ್ರಿ. ನೋಡ್ರಿ ಇವತ್ತು ನಮ್ಮ ತಂಗಿದು ಶಾಪಿಂಗ್ ಆತು, ಆಮೇಲೆ ನಂದು ಶಾಪಿಂಗ್ ಆತು.
ಈಗ ಹಂಗೆ ನಮ್ಮ ಹಸ್ಬೆಂಡಿಗೆ ಸ್ಯಾಂಡ್ವಿಚ್ ಬೇಕಂತ ಅಂದಿದ್ರಿ, ಸ್ಯಾಂಡ್ವಿಚ್ ತೊಗೊಂಡು ಹೋಗುನು. ಅವ್ರಿಗೆ ಫೇವ್ರೆಟ್ ಪ್ಲೇಸ್ ರೀ ಇದು. ಯಾಕಂದ್ರೆ ನೀವೇನಾರು ಮಧುರಾ ಕಾಲನಿ ಹತ್ರ ಆ ಕಡೆ ಏನಾರು ಹೋದ್ರಿ ಅಂತಂದ್ರೆ ಮಧುರಾ ಕಾಲನಿಯಿಂದ ಮಿಶ್ರಾ ಪೇಡದಿಂದ ಒಳಗೆ ಹೋಗ್ಬೇಕು ಒಂದು ಸ್ವಲ್ಪ. ಅಲ್ಲೇ ಹೋದ ತಕ್ಷಣ ನಿಮ್ಮ ಲೆಫ್ಟಿಗೆ ಐತಿ, ಅಂದ್ರೆ ಅಪೋಲೋ ಅಪೋಸಿಟ್ ಐತಿ. ನಿಮ್ಗೆ ಲೊಕೇಶನ್ ಎಲ್ಲ ತೋರಿಸ್ತೀನಿ. ಬಟ್ ಇದೇನು ಪ್ರಮೋಷನ್ ಏನು ವಿಡಿಯೋ ಅಲ್ರಿ, ಬಟ್ ಭಾರಿ ಬೆಸ್ಟ್ ಸ್ಯಾಂಡ್ವಿಚ್ ಸಿಗ್ತೈತಿ ಇಲ್ಲಿ. ಸೊ ಅದಕ್ಕೆ ಸಜೆಷನ್ ಮಾಡತ್ತೀನಿ ಅಷ್ಟೆ. ಈಗ ಸ್ಯಾಂಡ್ವಿಚ್ ತೊಗೊಂಡು ಇನ್ನು ಹುಬ್ಳಿ ಬಿಡೋಣ. ಈಗೆಲ್ಲ ಪ್ಯಾಕ್ ಮಾಡ್ಕೊಂಡೇವಿ.
ಈಗ ನೋಡ್ರಿ ರಾತ್ರಿ ಆಗ್ಬಿಟ್ಟಿತ್ತು ಆಲ್ರೆಡಿ, ಎಲ್ಲ ಮುಗಿಸ್ಕೊಂಡು ಹೋಗೋರಾಗ ಕತ್ಲಾಗೇ ಬಿಡ್ತು. ಬಟ್ ಏನು ಮಾಡೋದು, ಏನು ಮಾಡೋಕೆ ಆಗಂಗಿಲ್ಲ. ಆದರೂ ಹುಷಾರ್ಲೇ ಮನೆ ರೀಚ್ ಆಗೋನು ಅಂತ ಹೇಳಿ ಸ್ಲೋ ಆಗಿ ಆರಾಮ್ ಸೇರಿ ಹೊಂಟಿದ್ವಿ. ಯಾಕಂದ್ರೆ ಅಷ್ಟು ಸ್ಪೀಡನ್ನು ಹೋಗಾತಿದ್ದಿಲ್ಲ, ಒಂದು 40-50 ಸ್ಪೀಡ್ನ್ಯಾಗ ಹೊಂಟಿದ್ದೆ ಅಷ್ಟೇ. ಯಾಕಂದ್ರೆ ನಾವಿಬ್ಬರೇ ಇದ್ವಿ ಅಂತ ಹೇಳಿ. ಬಟ್ ಆದರೂ ಭಾಳ ಅಂದ್ರೆ ಗರ್ಲ್ಸಿಗೆ ಧೈರ್ಯ ಇರಬೇಕರಿ. ಮನ್ಯಾಗ ಪೇರೆಂಟ್ಸ್ ಆತ ಏನ ಆತ, ಈಗಿನ ಹುಡುಗ್ಯಾರಿಗೆ ಧೈರ್ಯ ತುಂಬ ಬೇಕಾ ನೀವು. ಯಾಕಂದ್ರೆ ಏನೇ ಮಾಡಬೇಕಾದ್ರೂ ಇಂಡಿಪೆಂಡೆಂಟಾಗಿ ಮಾಡಬೇಕು ಹುಡುಗ್ಯಾರ. ಸೊ ಅದಕ್ಕೆ ನೋಡ್ರಿ ಈಗ ನೆಕ್ಸ್ಟ್ ನಮ್ಮ ಅಜ್ಜಿ ಊರು ಬರ್ತೈತಿ, ಕರ್ಲ್ವಾಡ. ಇದ ನೋಡ್ರಿ ನಮ್ಮ ಅಜ್ಜಿ ಊರು. ಬಟ್ ಏನು ಮಾಡೋದ್ರಿ, ನಮ್ಮ ಅಜ್ಜಿನೇ ಇಲ್ಲ, ನೆನಪು ಆಕಿರ್ತೈತಿ ಅವಾಗ ಇವಾಗ. ಏನು ಮಾಡೋದು, ಏನೂ ಮಾಡೋಕೆ ಆಗಂಗಿಲ್ಲ, ಮೂವ್ ಆನ್ ಹಾಕಂತ ಹೋಗೋದಷ್ಟೇ ಕತಿ. ಯಾಕಂದ್ರೆ ನಾವು ಒಂದಿನ ಮಣ್ಣಾಗ ಹೋಗೋರನ. ನೋಡ್ರಿ ಇದೆಲ್ಲ ಇಲ್ಲೆಲ್ಲ ಎಷ್ಟು ಆಟ ಆಡಿದ್ವಿ ಅಂತಂದ್ರೆ ಅಷ್ಟು ನೆನಪಿರ್ತೈತಿ ನಂಗೆ. ಬಟ್ ಅಜ್ಜಿ ಭಾಳ ನೆನಪು ಆಕ್ಕಾಳ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ಯಾಳ್ರಿ ನಮ್ಮ ಅಜ್ಜಿ ನಮಗೆ. ಯಾಕಂದ್ರೆ ನಮ್ಗೆ ಮಂಗಳವಾರ ಬಂತಂದ್ರೆ ನಮ್ಮ ಅಜ್ಜಿ ಬರ್ತಾಳ ಅನ್ನೋ ಖುಷಿ ಒಳಗೆ ಇರ್ತಿದ್ವಿ ನಮಗೆ, ಅದಕ್ಕೆ ನೆನಪಾಕೈತಿ. ಯಪ್ಪ, ಫೈನಲಿ ರೀಚ್ ಆದ್ವಿ ರೀ ಮನಿ ಸೇಫ್ ಆಗಿ. ಇಬ್ಬರ ಹುಡುಗಿಯರಷ್ಟೇ ಹೋಗಿದ್ವಿ, ಯಾಕಂದ್ರೆ ಸೋಲೋ ಅಂದ್ರೆ ಇಬ್ಬರ ಹೋಗುನು ಅಂತ ಹೇಳಿ ಟ್ರೈ ಮಾಡೋನು.
ಅಂಥೇಳಿ. ಟೋಟಲ್ ಒಂದು 38ನ 39 ಕಿಲೋಮೀಟರ್ಸ್ ಇತ್ತು ರೀ ನವಲ್ಗುಂದ ಟು ಹುಬ್ಳಿ. ಸೊ ಹೋದ್ವಿ, ಎಂಜಾಯ್ ಮಾಡಿದ್ವಿ. ಆಮೇಲೆ ಸೀರೆ ಎಲ್ಲ ನೀವು ನೋಡಿರ್ಬೋದು, ಸೀರೆದು ಮತ್ತು ತೊಗೊಂಡಿದ್ದು ಅದೆಲ್ಲ. ಸೀರೆ ಅಂತಂದ್ರೆ ತೋರಿಸ್ತೀನಿ ರೀ ನಿಮ್ಗೆ, ಯಾವ ಸೀರೆ ತೊಗೊಂಡ್ವಿ ಏನಂತ ಹೇಳಿ. ಒಂದು 3 ಸೀರೆ ಏನೋ ತೊಗೊಂಡೇವಿ, 3 ಸೀರೆ ತೊಗೊಂಡೇವಿ. ಒಂದು ಮೈಸೂರು ಸಿಲ್ಕ್, ಇನ್ನೊಂದು ಅದ್ರ ಹೆಸರು ಗೊತ್ತಿಲ್ಲ ರೀ ಒಟ್ಟು. ಸೊ ಇನ್ನೊಂದು 2 ಸೀರೆ, ಟೋಟಲ್ 3 ಸೀರೆ ತೊಗೊಂಡೇವಿ. ಮತ್ತು ಜುಡಿಯೋದಾಗ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಎಲ್ಲ ಮುಗಿಸ್ಕೊಂಡು ಪಾನಿಪುರಿ ಅದೆಲ್ಲ ತಿಂದು ಫೈನಲಿ ಮನೆಗೆ ಬಂದ್ವಿ ರೀ. ಉಸುಲು ನೋಡ್ರಿ ತೊಗೊಳಕ್ಕಾಗೋಲ್ತು. ಸೊ ಅಂತೂ ಇಂತೂ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೇನಿ, ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಂಡೇನಿ. ಎಂಜಾಯ್ ಮಾಡಿದ್ರಿ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಕಮೆಂಟ್ ಅಂತೂ ಜಾಸ್ತಿ ಬರಂಗಿಲ್ಲ. Please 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 ದಯವಿಟ್ಟು ಕಮೆಂಟ್ ಮಾಡಿರಿ. ಯಾವ್ದಾರು ಹೊಸಾದು ಏನಾರ ಬ್ಲಾಗ್ ಮಾಡಬೇಕು ಅಂತಂದ್ರೂ ಕಮೆಂಟ್ ಮಾಡಿರಿ, ಅದನ್ನೂ ನಾ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಹಂಗೆ ಹೊಸದಾಗಿ ಏನಾರ ಯುನಿಕ್ಕಾಗಿ ಏನಾರು ಮಾಡಬೇಕು ಅಂತಂದ್ರು ಸಜೆಷನ್ ಮಾಡಿರಿ, ಏನಾರು ಚೇಂಜಸ್ ಇತ್ತು ಅಂತಂದ್ರೂ ಕಮೆಂಟ್ ಮಾಡಿರಿ. Thank you so much, lots of love. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತೆ.
I begin to.